ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಸುಂದರಕಾಂಡ ಸಭಾ ಪ್ರವೇಶ ಭಾಗ ಇಪ್ಪತ್ತೆರಡು. ಎಲವೋ ಕಪಿಯೇ, ಲಂಕೆಗೆ ತಿಲಕಪ್ರಾಯದಂತಿರುವ ಅಶೋಕವನಕ್ಕೆ ಎಲ್ಲಿಂದ ಬಂದೆ? ಯಾಕೆ ಬಂದೆ? ಲಂಕೆಯನ್ನು ಕಂಪಿಸುವಂತೆ ಮಾಡಿದ ಈ ಕೃತ್ಯಗಳ ಹಿನ್ನೆಲೆಯೇನು? ನೀನಾಗಿಯೇ ಬಂದೆಯಾ ಅಥವಾ ನಿನ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ಇಲ್ಲಿಗೆ ಯಾರಾದರೂ ಕಳಿಸಿದ್ದಾರೆಯೇ? ಮರದಿಂದ ಮರಕ್ಕೆ ಲಂಘಿಸುವ ನಿನ್ನಂಥ ಪ್ರಾಣಿಗೆ ನಮ್ಮವರನ್ನು ಕೊಲ್ಲುವ ಅವಶ್ಯಕತೆ ಏನಿತ್ತು? ಅಯ್ಯ ದುಷ್ಟ ದಾನವೇಶ್ವರ, ನನ್ನನ್ನು ಪ್ರಶ್ನಿಸುತ್ತಿದ್ದೀಯಾ? ಭೂಮಂಡಲೇಶ್ವರ ಹರಿಯ ದೂತನು ನಿನ್ನಲ್ಲಿಗೆ ಆಕಾಶ ಮಾರ್ಗವಾಗಿ ಆಗಮಿಸಿದ್ದೇನೆ ಎಂದನು. ಪುನಃ ಮಂದಹಾಸವನ್ನು ಬೀರಿ, ರಾವಣ, ಯಾಕೆ ಬೊಬ್ಬಿರಿಯುವೆ? ನನ್ನ ಪ್ರಭು ರಾಘವನಿಲ್ಲದ ವೇಳೆ ಪಂಚವಟಿ ಕಾನನಕ್ಕೆ ಕಳ್ಳರಂತೆ ನುಗ್ಗಿ ಜಗದೇಕ ಮಾತೆ ಸೀತೆಯನ್ನು ಕದ್ದು ತಂದೆ. ಲೋಕೈಕ ವೀರನಾದ ಕೋಸಲೇಂದ್ರನಲ್ಲಿ ಬರಿದೇ ವೈರವನ್ನು ಕಟ್ಟಿಕೊಂಡು ಸಾಯಬೇಡ. ಅವನು ಪುರುಷರತ್ನ, ದಯಾಮಯನು. ಅನ್ಯಾಯ ಮಾಡಿದ ವಾಲಿಯನ್ನು ಸಂಹರಿಸಿ ಸುಗ್ರೀವನಿಗೆ ರಾಜ್ಯದ ಆಧಿಪತ್ಯವನ್ನು ಕೊಡಿಸಿದನು. ತ್ಯಾಗದ ಪಂಚಾಂಗದ ಮೇಲೆ ಜೀವನದ ಗೋಡೆಯನ್ನು ಕಟ್ಟಲು ಹೋರಾಟ ಮಹಾಮಹಿಮನು. ಜಾನಕೀ ದೇವಿಯು ನಿನ್ನ ಕೈಗೆ ಸಿಗುವಳೆಂಬ ಭ್ರಮೆ ಬೇಡ. ಹರಿಯುವ ಹಾವನ್ನು ಹಗ್ಗವೆಂದು ಭಾವಿಸಿ ಚೆಲ್ಲಾಟವಾಡಬೇಡ. ನಮ್ಮಂಥವರಿಗೆ ಆ ದೇವಿಯು ಮಾತೆಯೂ ಹೌದು. ನಿನ್ನಂಥ ದುಷ್ಟರಿಗೆ ಮಾರಿಯಾಗಬಲ್ಲಳು. ನೆನೆದರೆ ಹೃದಯ ಕಂಪಿಸುವ ಕಾಳರಾತ್ರಿ ಆಕೆ. ಕಾಳಿಂಗ ಸರ್ಪವನ್ನು ಕುತ್ತಿಗೆಗೆ ಹಾಕಿಕೊಂಡು ಕೊಲ್ಲುವ ಹುಚ್ಚು ಧೈರ್ಯವನ್ನು ಮಾಡಬೇಡ. ನಾನು ವಾಯುದೇವನ ಸುಪುತ್ರ. ರಾಮನ ಆಜ್ಞಾನುಧಾರಕನಾಗಿ ಸೀತಾನ್ವೇಷಣೆಗಾಗಿ ಬಂದವನು. ಕೊರಗಿ ಸೊರಗಿದ ಜನಕ ಸುಪುತ್ರಿಯನ್ನು ಕಂಡು ನನ್ನ ಮನ ನೊಂದಿದೆ. ಇಷ್ಟು ಅನ್ಯಾಯಗಳಿಗೆ ಕಾರಣನಾದ ನಿನ್ನನ್ನು ಕಂಡು ನಾಲ್ಕು ಬುದ್ಧಿಯ ಮಾತು ಹೇಳಲು ನಿನ್ನ ಮಗನು ಪ್ರಯೋಗಿಸಿದ ಬ್ರಹ್ಮಾಸ್ತ್ರದಿಂದ ನಾನಾಗಿಯೇ ಕಟ್ಟಿಸಲ್ಪಟ್ಟು ಬಂದಿದ್ದೇನೆ. ನನ್ನ ನೀತಿಯ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲಾದ ಮೂರ್ಖನು ನೀನಲ್ಲ. ನೀನು ಮಹಾ ತಪಸ್ವಿ. ಘೋರ ತಪಸ್ಸಿನಿಂದ ಕೈಲಾಸಪತಿಯನ್ನು ಒಲಿಸಿಕೊಂಡದ್ದು ಮಾತ್ರವಲ್ಲದೆ ತ್ರಿಭುವನ ವಲ್ಲಭನೆಂಬ ಖ್ಯಾತಿಯನ್ನು ಪಡೆದಿದ್ದೀಯ. ಹೇಗಿದ್ದರೂ ಮಹಾವಿಷ್ಣುವಿನಂತೆ ಪರಾಕ್ರಮಶಾಲಿಯಾದ ರಾಮನ ಮುಂದೆ ನಿನ್ನ ಕೈ ಸಾಗದು. ಸೂರ್ಯೋದಯವಾದ ಅನಂತರ ಮಿಂಚುಹುಳ ಹೊಳೆಯದು. ವೃಥಾ ದುರಂಕಾರದಿಂದ ಸಾಯಬೇಡ. ಹೆಣ್ಣು ಹುಚ್ಚಿನ ಪಿತ್ತದಿಂದ ಯಥಾರ್ಥತೆಯನ್ನು ಮರೆಯಬೇಡ. ರಾಮನಿಗೆ ಶರಣು ಹೋಗು. ಆರ್ತರಿಗೆ ಆಶ್ರಯ ಕೊಡುವವನು ದಾಶರಥಿ. ಸರ್ವಾಪರಾಧವನ್ನು ಮನ್ನಿಸುವಂತೆ ಕೇಳಿಕೊ. ರಾಜವೈಭವದಿಂದ ಸೀತೆಯನ್ನು ಪುನಃ ರಾಮನಲ್ಲಿಗೆ ಕರೆದುಕೊಂಡು ಹೋಗು. ಹೋಗಿ ಇಬ್ಬರ ಕಾಲು ಮುಟ್ಟಿ ನಮಸ್ಕರಿಸು. ತಾಪಸರ ವಂಶದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾದೀತು. ಬ್ರಾಹ್ಮಣರ ಕುಲದಲ್ಲಿ ಹುಟ್ಟಿ ದೈತ್ಯನಾಗಿಯೇ ಸಾಯಬೇಡ ಎಂದನು.
ಆಂಜನೇಯನ ನೀತಿವಾಕ್ಯಗಳು ಮತ್ತು ವೀರವಾಣಿಯು ರಾವಣನಿಗೆ ಪಥ್ಯವಾಗಲಿಲ್ಲ. ದುಷ್ಟ ದೈತ್ಯನಂತೆ ಕನಲಿ ಕೆಂಡವಾದನು. ಅಧಿಕ ಪ್ರಸಂಗವನ್ನು ಮಾಡುತ್ತಿರುವ ಹನುಮಂತನನ್ನು ಕೊಲ್ಲಿರಿ ಎಂಬುದಾಗಿ ಆಜ್ಞಾಪಿಸಿದನು. ಬಳಿಯಲ್ಲಿಯೇ ಇದ್ದ ವಿಭೀಷಣನು ತನ್ನ ಸಮಾಧಾನದ ನೀತಿಯ ಮಾತುಗಳಿಂದ ರಾವಣನನ್ನು ಎಚ್ಚರಿಸಿದನು. ಅಣ್ಣ, ರಾಜಧರ್ಮದಂತೆಯೇ ರಾಜನು ನಡೆದುಕೊಳ್ಳುವುದು ಆತನಿಗೆ ಶೋಭೆಯಾಗುತ್ತದೆ. ರಾಮದೂತನು ನಮ್ಮ ಸೆರೆಯಲ್ಲಿದ್ದರೂ ಆತನನ್ನು ಕೊಲ್ಲುವುದು ಧರ್ಮವಲ್ಲ. ಭುವನದಲ್ಲಿ ಖ್ಯಾತಿಯನ್ನು ಪಡೆದ ನೀನು ಅತಿಯಾಗಿ ವರ್ತಿಸಬಾರದು. ನಿನ್ನ ಆದರ್ಶ ಇನ್ನಿತರರಿಗೆ ಮಾರ್ಗದರ್ಶನವಾಗಬೇಕು. ನಮ್ಮಿಂದ ಅತಿಕ್ರಮವಾಗಿದೆ. ಪೌಲಸ್ತ್ಯ ವಂಶದವರ ಮಾನಮರ್ಯಾದೆ ಬೀದಿಪಾಲಾಗುವ ಸಮಯ ಬಂದಿದೆ. ಇನ್ನೊಮ್ಮೆ ಚೆನ್ನಾಗಿ ಯೋಚಿಸಿ ನೋಡು. ದೂತವಧೆಯು ರಾಜನೀತಿ ಪ್ರಕಾರ ಸರ್ವತಾ ನಿಷಿದ್ಧ ಎಂದನು. ತಮ್ಮನ ಮಾತುಗಳು ಕಿವಿಗೆ ಕರ್ಕಶವಾಗಿ ಕಂಡುಬಂದರೂ ಸಂಪೂರ್ಣ ತ್ಯಜಿಸಲಾಗಲಿಲ್ಲ. ಮರ್ಕಟನಿಗೆ ಪ್ರಾಮುಖ್ಯವಾದುದು ಬಾಲ. ಆತನ ಲಾಂಗೂಲಕ್ಕೆ ಬೆಂಕಿಯನ್ನು ಕೊಟ್ಟು ರಾಜಮಾರ್ಗದಲ್ಲಿ ಮೆರವಣಿಗೆ ಮಾಡಿ ಅವಮಾನ ಮಾಡಿ ಕಳುಹಿಸಿರಿ ಎಂದನು. ಒಂದು ವೇಳೆ ಬದುಕಿ ಉಳಿದರೂ ಬಾಲ ಸುಟ್ಟ ಮಂಗವನ್ನು ಉಳಿದ ಮರ್ಕಟಗಳು ತಮ್ಮ ಪಂಗಡದಲ್ಲಿ ಸೇರಿಸಿಕೊಳ್ಳಬಾರದೆಂಬುದೇ ಆತನ ಉದ್ದೇಶವಾಗಿತ್ತು. ದಶವದನನ ಕಟ್ಟಪ್ಪಣೆ ಪ್ರಕಾರ ಸೇವಕರು ಒಟ್ಟು ಸೇರಿ ಬಾಲಕ್ಕೆ ಬಟ್ಟೆಗಳನ್ನು ಸುತ್ತಿದರು. ಬಾಲ ಬೆಳೆಯುತ್ತಾ ಹೋದ ಹಾಗೆ ಇನ್ನಷ್ಟು ಚಿಂದಿ ಬಟ್ಟೆಗಳನ್ನು ಸುತ್ತಿ ಎಣ್ಣೆ ಸುರಿದರು. ಧಗಧಗಿಸುವ ಬೆಂಕಿಯ ಕೊಳ್ಳೆಗಳಿಂದ ಅಗ್ನಿಸ್ಪರ್ಶ ಮಾಡಿದರು. ಮತ್ತೆ ಕೇಳಬೇಕೇ ಅಗ್ನಿರಾಜನ ಪ್ರದರ್ಶನ? ಅನಲನು ಧಗಧಗನೆ ಉರಿಯಲಾರಂಭಿಸಿದ. ಬಾಲ ಸುಡುತ್ತಿರುವ ಕಪಿಯನ್ನು ತೋರಿಸುತ್ತಿದ್ದೇವೆ ಎಂದು ಬೊಬ್ಬಿಟ್ಟು ದುಷ್ಟ ದಾನವರು ಕೇಕೆ ಹಾಕುತ್ತಾ ಮೆರವಣಿಗೆಯಲ್ಲಿ ಕೊಂಡೊಯ್ದರು. ಆ ಸುತ್ತಾಟದಿಂದ ಲಂಕೆಯ ಮೂಲೆ ಮೂಲೆ ಪ್ರದೇಶವನ್ನು ತಿಳಿದ ಹಾಗಾಯಿತು ಎಂದು ಭಾವಿಸಿ ಅವರು ಹೇಳಿದ ಹಾಗೆ ಬೆಪ್ಪು ತಕ್ಕಡಿಯಂತೆ ದಾರಿಯುದ್ದಕ್ಕೂ ನಡೆದು ಹೋದನು. ಆ ವಿಷಯ ವೈದೇಹಿ ಕಿವಿ ಮುಟ್ಟಿತು. ಒಮ್ಮೆಯೇ ಮನ ಬೆದರಿತು, ಮೈ ಬೆವರಿತು, ಅಕ್ಷಿಗಳಲ್ಲಿ ಧಾರಾಕಾರವಾಗಿ ನೀರು ಸುರಿಯಿತು. ಉಮ್ಮಳಿಸುತ್ತಿರುವ ದುಃಖವನ್ನು ತಡೆಯಲಾಗಲಿಲ್ಲ. ಭಗವಂತನಲ್ಲಿ ಮೊರೆಯಿಟ್ಟಳು. ಓ ದೇವಾ, ಮನಸ ವಚಸ ಕಾಯಗಳಿಂದ ತ್ರಿಕರಣಪೂರ್ವಕವಾಗಿ ಶ್ರೀರಾಮನನ್ನೇ ನಾನು ಸದಾ ಧ್ಯಾನಿಸುವುದು ಸತ್ಯವಾಗಿದ್ದಲ್ಲಿ ಜಾತವೇದನು ಮುಖ್ಯಪ್ರಾಣನನ್ನು ಸುಡದಿರಲಿ. ಬೆಂಕಿಯು ತನ್ನ ನಿಜಗುಣವನ್ನು ಬಿಟ್ಟು ಪನ್ನೀರಿನಂತೆ ತಂಪನ್ನು ಹನುಮಂತನಿಗೆ ನೀಡಲಿ. ಆ ಭಕ್ತನಿಗೆ ಯಾವುದೇ ಅವಾಂತರ ಉಂಟಾಗದಿರಲಿ ಎಂದು ಪ್ರಾರ್ಥಿಸಿದಳು. ಲಂಕಾ ದಹನ. ಸಾಧ್ವೀಮಣಿಯ ಮೊರೆಯನ್ನು ಭಗವಂತೋ ಭಗವಂತನು ಆಲಿಸಿದನು. ಪತಿವ್ರತೆಯ ಪ್ರಾರ್ಥನೆ ಕೇಳಿಸಿತು. ವೀಕ್ಷಕರ ನೇತ್ರಗಳಿಗೆ ಹನುಮಂತನನ್ನು ಬೆಂಕಿ ಸುಡುತ್ತಿದೆ ಎಂದು ಕಂಡರೂ ಆಂಜನೇಯನಿಗೆ ಮಾತ್ರ ಶೀತಲದ ಅನುಭವ. ಕಾಲ ವಿಳಂಬ ಮಾಡಬಾರದೆಂದು ನಿಶ್ಚಯಿಸಿ ಒಮ್ಮೆಲೆ ದಾನವ ಸಮೂಹದ ಮಧ್ಯದಿಂದ ಅವನು ನೆಗೆದನು. ಆಕಾಶ ಪಥವನ್ನೇರಿದ. ವೈಷ್ಣವ ಶಿಖಾಮಣಿ ವಿಭೀಷಣನ ಅರಮನೆ ಅರಮನೆಯೊಂದನ್ನು ಬಿಟ್ಟು ಉಳಿದೆಲ್ಲರ ವಾಸಸ್ಥಾನಕ್ಕೆ ಬಾಲದಿಂದ ಬೆಂಕಿಯಿಟ್ಟನು.
ಸ್ವಲ್ಪ ಹೊತ್ತಿನಲ್ಲಿಯೇ ನಗರವಿಡೀ ಬೆಂಕಿ ಹತ್ತಿಕೊಂಡಿತು. ಉರಿಯೇ ಉರಿ, ಹೊಗೆಯೇ ಹೊಗೆ. ಮನೆಗಳು ನಾಶವಾದವು. ದೊಡ್ಡ ದೊಡ್ಡ ಕಟ್ಟಡ ಅಂಗಡಿಗಳು ನಿರ್ನಾಮವಾದವು. ಜನ ಗೂಳೆದ್ದರು. ಏನಾಶ್ಚರ್ಯ! ಸ್ವಲ್ಪ ಹೊತ್ತಿನಲ್ಲೇ ಸ್ವರ್ಣಲಂಕೆ ಅನಲಿಗೆ ಆಹುತಿಯಾಯಿತು. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷವೆಂಬಂತಾಯಿತು. ಧಗಧಗನೆ ಉರಿಯುವ ಅಗ್ನಿಯನ್ನು ಕಂಡು ಜನರು ಅಂಕೆಯಿಲ್ಲದ ಕಪಿ ಲಂಕೆ ಸುಟ್ಟಿತು ಎಂದು ಬೊಬ್ಬಿಟ್ಟರು. ಪ್ರಜೆಗಳು ಹಾಹಾಕಾರ ಎಬ್ಬಿಸಿದರು. ಜನರ ಆಕ್ರಂದನ ಎಂತಹ ಕಲ್ಲೆದೆಯವನನ್ನು ಕೂಡ ಹೃದಯ ಮಿಡಿಯುವಂತೆ ಮಾಡುತ್ತಿತ್ತು. ಸಾಕು ಈ ವಿನೋದ, ಈ ರೀತಿ ಇನ್ನು ಮುಂದುವರಿಸಿದರೆ ನನ್ನ ಒಡೆಯ ಸುಗ್ರೀವನಲ್ಲಿ ಕೋಪಿಸಿಕೊಳ್ಳುತ್ತಾನೆಯೋ ಎಂದು ನಗರದ ಹೊರದ್ವಾರದ ಬಳಿಯಿರುವ ಸಮುದ್ರದ ಬಳಿ ಹೋಗಿ ಬಾಲವನ್ನು ಮುಳುಗಿಸಿ ಬೆಂಕಿಯನ್ನು ನಂದಿಸಿಕೊಂಡನು. ಒಮ್ಮೆ ಮನದಲ್ಲಿ ಭಯವಾಯಿತು. ರಾಜಧಾನಿಯನ್ನು ಸುಟ್ಟದ್ದರಿಂದ ಆ ಧಗಧಗಿಸುವ ಜ್ವಾಲೆಯ ನಡುವೆ ತನ್ನಮ್ಮ ಸೀತೆ ಸೀತಾದೇವಿಯವರಿಗೆ ಪ್ರಾಣಾಪಾಯವೇನಾದರೂ ಆಗಿದೆಯೋ ಎಂದು ನಡುಗಿದನು. ಮತ್ತೆ ಮನಸ್ಸಿಗೆ ಪುನಃ ಸಮಾಧಾನ. ರಾಮ ಕಾರ್ಯಕ್ಕೋಸ್ಕರ ಬಂದ ತನ್ನನ್ನೇ ಅಗ್ನಿ ಸುಡಲಿಲ್ಲವೆಂದಾಗ ಸೀತೆಯನ್ನು ಸುಡುವುದೆಂತು? ಈ ರೀತಿ ಸಮಾಧಾನ ಮಾಡಿಕೊಂಡು ತುಂಟ ನಗು ತಾಯಿಯ ಬಳಿ ಬಂದು ಏನೂ ತಿಳಿಯದ ಹಾಗೆ ನಿಲ್ಲುವಂತೆ ನಿಂತುಕೊಂಡನು. ಆಂಜನೇಯನನ್ನು ಜಾನಕಿ ಕಂಡು ಮುಗುಳ್ನಕ್ಕಳು. ಹನುಮಂತ, ನೀನೊಬ್ಬನೇ ಇವರೆಲ್ಲರನ್ನು ಕೊಲ್ಲಲು ಶಕ್ತನಾಗಿದ್ದರೂ ಮಾನವ ಶ್ರೇಷ್ಠ ಶ್ರೀರಾಮನೇ ನಿಮ್ಮೆಲ್ಲರನ್ನು ಕೂಡಿಕೊಂಡು ಶೀಘ್ರದಲ್ಲಿ ಬರಲಿ, ಬೇಗನೆ ತೆರಳು, ನಿನ್ನ ಪ್ರಯಾಣ ನಿರ್ವಿಘ್ನವಾಗಲಿ ಎಂದು ಹರಸಿದಳು. ಮಾರುತನ ಮರುಪ್ರಯಾಣ. ಆಕೆಯ ಆಶೀರ್ವಾದವನ್ನು ಪಡೆದು ನಭೋಮಂಡಲವನ್ನೇರಿ ಎತ್ತರದ ಅರಿಷ್ಟ ಆರಿಷ್ಟ ಪರ್ವತದ ಶಿಖರದಿಂದ ರಘುರಾಮನ ನಾಮಸ್ಮರಣೆ ಮಾಡಿ ಆಕಾಶಕ್ಕೆ ನೆಗೆದನು. ಮಹಾಸಾಗರವನ್ನು ಕ್ಷಣಾರ್ಧದಲ್ಲಿ ದಾಟಿ ತನಗಾಗಿ ಕಾದಿದ್ದ ಹಿರಿಯರಾದ ಜಾಂಬವರ ಬಳಿ ಸೇರಿದನು. ಪ್ರಣಾಮವನ್ನು ಮಾಡಿ ವಿನಮ್ರವಾಗಿ ಗತಿಸಿದ ಘಟನೆಗಳನ್ನು ವಿವರಿಸಿದನು. ಕಪಿ ಕರಡಿಗಳ ಹರ್ಷಕ್ಕೆ ಎಣೆಯಿಲ್ಲದಾಯಿತು. ಕೆಲವರು ಹುಂಕರಿಸಿದರು. ಹಲವರು ವೀರಾಗ್ರಣಿಯನ್ನು ಪಿಳಪಿಳನೆ ನೋಡಲಾರಂಭಿಸಿದರು. ಇನ್ನು ಕೆಲವರು ರಾವಣನ ಮೇಲೆ ಕೆಂಡ ಕಾರಿದರು. ಮತ್ತೆ ಕೆಲವರು ಸಿಂಹನಾದ ಮಾಡಿದರು. ಹಲವರು ಆನಂದ ತುಂದಿಲರಾದರು. ಅಂಗದನೇ ಮುಂತಾದ ವಾನರರು ಹನುಮಂತನನ್ನು ಮುದ್ದಿಸಿದರು, ಎತ್ತಿ ಕುಣಿದಾಡಿದರು. ವಾಯುನಂದನನು ತನ್ನ ತಂಡದವರಿಗೆ ಉತ್ತರ ಕೊಟ್ಟು ಕೊಟ್ಟು ಸೋತು ಹೋದನು. ಶ್ರೀರಾಮ ಕಾರ್ಯದಲ್ಲಿ ಜಯವನ್ನು ಗಳಿಸಿದ ಆತ್ಮತೃಪ್ತಿಯು ಸೇನೆಯನ್ನು ಸಂತೋಷದ ಮಹಾಸಾಗರದಲ್ಲಿ ತೇಲಾಡುವಂತೆ ಮಾಡಿತು. ಉತ್ಸಾಹಿಗಳಾದ ಕಪಿವೀರರು ಸಮುದ್ರವನ್ನು ಲಂಘಿಸಿ ಸೀತಮ್ಮನನ್ನು ಕರೆದುಕೊಂಡೇ ರಾಮದೇವರ ದರ್ಶನ ಮಾಡುವುದೊಳಿತು ಎಂಬ ಅಭಿಪ್ರಾಯವನ್ನು ನೀಡಿದರು. ಹಿರಿಯರೂ ಅನುಭವಿಗಳೂ ಆದ ಜಾಂಬವಂತರು ಸರ್ವರನ್ನು ಸಮಾಧಾನಪಡಿಸಿದರು. ಶೂರರೇ, ನಿಮ್ಮ ಮಾತು ಅಸಮಂಜಸವೇನಲ್ಲ. ದುಷ್ಟರ ಬಗ್ಗೆ ನಾವು ಹೀಗೆ ವರ್ತಿಸಿದರೆ ಅನುಚಿತವಾಗಲಾರದು. ಆದರೆ ಸುಗ್ರೀವನ ಅಪ್ಪಣೆಯನ್ನು ಹೊತ್ತ ನಮಗೆ ಹಲವೊಂದು ಇತಿಮಿತಿಗಳಿವೆ. ಸುಗ್ರೀವನ ಆಜ್ಞೆಯಂತೆ ಕೆಲಸ ಮಾಡಬೇಕಾಗಿದೆ. ಶಿಸ್ತಿನ ಎಲ್ಲೆಯನ್ನು ಮೀರಬಾರದಷ್ಟೇ. ಅತಿಯಾಗಿ ನಡೆದುಕೊಂಡೆನಾದರೆ ಶ್ರೀರಾಮನಾಗಲಿ ವಾನರ ವಾನರ ಅಧಿಪತಿಯಾಗಲಿ ಮೆಚ್ಚಲಿಕ್ಕಿಲ್ಲ. ಅನ್ವೇಷಣೆಯ ಕಾರ್ಯದಲ್ಲಿ ಗಳಿಸಿದ ಯಶಸ್ಸನ್ನು ರಾಮಪಾದಕ್ಕೆ ಅರ್ಪಿಸುವ. ನಡೆದ ವೃತ್ತಾಂತವನ್ನು ಕೋಸಲೇಂದ್ರನಲ್ಲಿ ತಿಳಿಸುವುದು ಪ್ರಥಮ ಕರ್ತವ್ಯ. ಆದುದರಿಂದ ಈ ಸ್ಥಳವನ್ನು ಬಿಟ್ಟು ರಾಮ ಲಕ್ಷ್ಮಣರ ನಿವಾಸದ ಕಡೆ ತೆರಳುವ ಎಂದನು. ಚೂಡಾಮಣಿ. ವಾನರರು ಕಿಷ್ಕಿಂಧೆಗೆ ಪ್ರಯಾಣಿಸಿದರು. ಹಿಂದಿರುಗುವಾಗ ಸುಗ್ರೀವನಿಗೆ ಪ್ರಿಯವಾಗಿದ್ದ ಮಧುವನವನ್ನು ಪ್ರವೇಶಿಸಿ ಸಾಕು ಸಾಕಾಗುವಷ್ಟು ಜೇನನ್ನು ಪಾನ ಮಾಡಿ ಹರ್ಷೋನ್ಮತ್ತರಾಗಿ ಕುಣಿದಾಡಿದರು. ನೈಜವಾದ ಕಪಿಚೇಷ್ಟೆಯಲ್ಲಿ ಉದ್ಯುಕ್ತರಾದರು. ವನಪಾಲಕನಾದ ದಧಿಮುಖನನ್ನು ಕಚ್ಚಿ ಹೊಡೆದು ಬಡಿದು ಗಾಯಪಡಿಸಿದರು. ವನರಕ್ಷಕರಿಂದ ದೂರನ್ನು ಕೇಳಿದ ಸುಗ್ರೀವನು ತಾವು ಹೋದ ಕಾರ್ಯದಲ್ಲಿ ಜಯವನ್ನು ಗಳಿಸಿದ್ದರಿಂದಲೇ ಈ ರೀತಿಯಾಗಿ ವರ್ತಿಸಿರಬೇಕೆಂದು ಸರಿಯಾಗಿ ಊಹಿಸಿದನು. ಸುಗ್ರೀವನ ಅಪ್ಪಣೆ ಪ್ರಕಾರ ತೆರಳಿದ ಕಪಿ ಸಮೂಹದವರು ಸಮಕ್ಷಮಕ್ಕೆ ಬಂದರು. ತಾನು ಮುಂದೆ ತಾನು ಮುಂದೆ ಎನ್ನುತ್ತಾ ಸುಗ್ರೀವನ ಬಳಿ ಸೇರಿದರು. ಸುಗ್ರೀವನ ಅಳಿಯನಾದ ಆಂಜನೇಯನು ರಾಘವನಿಗೆ ಭಕ್ತಿಪೂರ್ವಕವಾಗಿ ನಮಿಸಿ ಬಿನ್ನವಿಸಿದನು. ಒಡೆಯ, ನಮ್ಮ ತಾಯಿ ಸೀತಾಮಾತೆ ಕುಶಲವಾಗಿದ್ದಾರೆ. ಜಾಂಬವರ ಅಪ್ಪಣೆ ಪ್ರಕಾರ ದಕ್ಷಿಣದ ಸಮುದ್ರವನ್ನು ಲಂಘಿಸಿದೆ. ಸೀತಾದೇವಿಯರನ್ನು ಲಂಕೆಯಿಡೀ ಹುಡುಕಿದೆ. ದುಷ್ಟ ರಾವಣನ ಕೀಟಲೆಗೊಳಗಾದ ದೇವಿಯರು ಅಶೋಕವನದಲ್ಲಿದ್ದಾರೆ. ಅವರ ಮುಖಾರವಿಂದವೂ ಬಾಡಿ ಹೋಗಿದೆ. ರಾಹು ಸೋಂಕಿದ ಚಂದ್ರನಂತಾಗಿದ್ದಾರೆ. ರಕ್ಕಸರ ಬಿಗಿ ಪಹರೆಯಲ್ಲಿ ನರೆದಿದ್ದಾರೆ, ಸವೆದಿದ್ದಾರೆ. ನನ್ನ ಭೇಟಿಯು ಅವರಲ್ಲಿ ಆಶಾಭಾವನೆಯನ್ನು ಮೂಡಿಸಿದೆ. ಹಗಲು ರಾತ್ರಿ ನಿಮ್ಮ ಧ್ಯಾನದಲ್ಲಿಯೇ ಇದ್ದಾರೆ. ತಗ್ಗಿಸಿದ ಮುಖವನ್ನು ಎತ್ತುವುದಿಲ್ಲ. ಕಣ್ಣುಗಳಿಂದ ಕಾರಂಜಿಯಂತೆ ನೀರು ಧಾರಾಕಾರವಾಗಿ ಸುರಿದು ಉಟ್ಟ ಬಟ್ಟೆ ಒದ್ದೆಯಾಗಿದೆ. ಮ್ಲಾನ ವದನರಾಗಿ ಮಲಿನ ಬಟ್ಟೆಯನ್ನುಟ್ಟು ನಿಮ್ಮನ್ನೇ ಸ್ಮರಿಸುತ್ತಿರುವ ನಮ್ಮೆಲ್ಲರ ಮಾತೆಯನ್ನು ಶೀಘ್ರದಲ್ಲಿ ಸೆರೆಯಿಂದ ಬಿಡಿಸಬೇಕೆಂಬುದೇ ಸಕಲರ ಪ್ರಾರ್ಥನೆ. ನೀವೇ ಅಲ್ಲಿಯವರೆಗೆ ಬಂದು ದುಷ್ಟನನ್ನು ವಧಿಸಿ ಬಂಧ ಮುಕ್ ವಿಮುಕ್ತನನ್ನಾಗಿ ಮಾಡಬೇಕೆಂದು ನಿವೇದಿಸಿದ್ದಾರೆ. ನೀವು ಕೊಟ್ಟ ಉಂಗುರಕ್ಕೆ ಪ್ರತಿಯಾಗಿ ಚೂಡಾಮಣಿಯನ್ನು ನಿಮಗೆ ಕೊಡುವುದಕ್ಕಾಗಿ ನನ್ನಲ್ಲಿ ಕೊಟ್ಟಿದ್ದಾರೆ. ಹೊಳೆಯುತ್ತಿರುವ ಈ ಮಣಿರತ್ನ ನಿಮಗೀಯಬೇಕೆಂದು ಅಪ್ಪಣೆಯಾಗಿದೆ. ಇದೋ ಸ್ವೀಕರಿಸಿರಿ. ಅವರಲ್ಲಿ ಸಂಭಾಷಣೆಯನ್ನು ಮುಗಿಸಿ ಬಂದಾಗ ನನ್ನನ್ನು ಕಟ್ಟಲೆತ್ನಿಸಿದ ದನುಜರಿಗೆ ಲಂಕೆಯನ್ನು ಸುಟ್ಟು ಶಾಸ್ತಿ ಮಾಡಿ ಬಂದಿದ್ದೇನೆ. ಯಾವುದೇ ರೀತಿಯಿಂದ ನನ್ನಿಂದ ಅತಿಕ್ರಮವಾಗಿದ್ದರೆ ಅಕ್ರಮವಾಗಿದ್ದರೆ ಕ್ಷಮಿಸಿರಿ ಎಂದನು.
ಹೀಗೆ ನಿವೇದಿಸಿ ಶ್ರೀರಾಮನ ಪಾದಾರವಿಂದಗಳ ಮೇಲೆ ಹನುಮಂತನು ಶಿರಬಾಗಿದನು. ರಾಮಚಂದ್ರನು ಆತನನ್ನು ಮೇಲಕ್ಕೆತ್ತುತ್ತಾ, ಇದಕ್ಕಿಂತ ಹೆಚ್ಚಿನ ಸೇವೆಯನ್ನು ಯಾರು ಮಾಡಲು ಸಾಧ್ಯ? ನನ್ನಾಕೆಯ ಕೈಯಿಂದಲೇ ಕೊಟ್ಟ ಈ ಚೂಡಾಮಣಿ ಸದ್ಯಕ್ಕೆ ನನ್ನ ಮನಸ್ಸಿನ ಅತೀವ ದುಃಖಕ್ಕೆ ಕಾರಣವಾದ ಸೀತಾವಿಯೋಗಕ್ಕೆ ತುಸು ಶಾಂತಿಯನ್ನು ತಂದಿದೆ. ಆಕೆಯ ಶಿರೋಭಾಗದಲ್ಲಿ ಶೋಭಿಸುತ್ತಿದ್ದ ಈ ಆಭರಣವು ಅತ್ಯಪೂರ್ವವಾದುದು. ಯಜ್ಞದಿಂದ ಸಂತೃಪ್ತನಾದ ದೇವೇಂದ್ರನು ಜನಕ ಮಹಾರಾಜನಿಗೆ ಇದನ್ನು ಕೈಯಾರೆ ಕೊಟ್ಟನು. ಆ ಮಿಥಿಲಾಧಿಪತಿಯು ವೈದೇಹಿಯ ಮದುವೆಯ ಕಾಲದಲ್ಲಿ ತನ್ನ ಪ್ರೀತಿಯ ಸುಕುಮಾರಿಗೆ ವಾತ್ಸಲ್ಯದ ಬಳುವಳಿಯಾಗಿ ಕೊಟ್ಟಿರುವವನು ಎಂದನು. ಹನುಮಂತನಿಂದ ಸೀತೆಯು ಹೇಳಿದ ಕಾಕಾಸುರ ವೃತ್ತಾಂತವು ತಿಳಿಯಿತು. ಮತ್ತೆ ಶ್ರೀರಾಮನು ರಾವಣನ ಬಗ್ಗೆ ಕನಲಿ ಕೆಂಡವಾದನು. ವಂಚನೆಯ ನಾಟಕಕ್ಕೆ ಪರದೆಯನ್ನು ಎಳೆಯಬೇಕಾಗಿದೆ. ಸೊಕ್ಕಿದ ಇಲಿಯನ್ನು ಬೆಕ್ಕು ಆಡಿಸಿಕೊಳ್ಳುವಂತೆ ತನ್ನ ಮುಷ್ಟಿಯೊಳಗೆ ಸಿಕ್ಕಿಬಿದ್ದ ಆ ದುಷ್ಟನನ್ನು ನಿಗ್ರಹಿಸಿ ಸೀತೆಯನ್ನು ವಿಮುಕ್ತಿಗೊಳಿಸಬೇಕಾಗಿದೆ. ಆ ನೆಪದಲ್ಲಿ ದುಷ್ಟ ಸಂತಾನವನ್ನು ನಿಗ್ರಹಿಸಿ ಶಿಷ್ಟರಿಗೆ ಬದುಕಲು ಅವಕಾಶ ಒದಗಿಸಬೇಕಾಗಿದೆ. ದೇವಾದಿ ದೇವತೆಗಳ ಋಷಿಮುನಿಗಳ ಕ್ರೋಧಾಗ್ನಿಗೆ ರಾವಣನು ಬಲಿಯಾಗುವ ಕಾಲ ಸನ್ನಿಹಿತವಾಗಿದೆ ಎಂದು ಮನದಲ್ಲಿಯೇ ನಿಶ್ಚಯಿಸಿಕೊಂಡನು. ಕೃತಜ್ಞತಾ ಭಾವದಿಂದ ಬಳಲಿದ ಕಪಿವೀರರ ಮೈ ಸವರಿದನು. ಹನುಮಂತನು ಅಪರಾಧಿಯ ಸ್ಥಳವನ್ನು ಶೋಧಿಸಿ ಮಹದುಪಕಾರವನ್ನು ಎಸಗಿದ್ದಾನೆ. ಸುಗ್ರೀವನ ಆಧಿಪತ್ಯದಲ್ಲಿ ನಮ್ಮ ಸೇನೆ ಯುದ್ಧಕ್ಕೆ ಸನ್ನಿಹಿತವಾಗಬೇಕು ಎಂದು ಚಿತ್ತದಲ್ಲಿ ನಿಶ್ಚಯಿಸಿದನು. ಕಪಿವರ್ಗವನ್ನು ತನ್ನ ಬಂಧುಗಳಷ್ಟೇ ಪ್ರೀತಿಯಿಂದ ಮುದ್ದಾಡಿದನು. ಯಾರಿಂದಲೂ ಮಾಡಲಸಲವಾದ ಕಾರ್ಯವನ್ನು ಯಶಸ್ವಿಯಾಗಿ ಕೊನೆಗೊಳಿಸಿದ ಮಾರುತಿಯನ್ನು ಆಲಿಂಗಿಸಿದನು. ತನ್ನ ಜೀವನ ಸಂಗಾತಿಯಾದ ಕಣ್ಮಣಿ ಸೀತೆಯನ್ನು ಆಂಜನೇಯನು ಕಂಡುಬಂದನು ಎಂಬ ಸಂತೋಷದಿಂದ ರಾಮಚಂದ್ರನು ಹಿಗ್ಗಿದನು. ಆನಂದಾಶ್ರುವಿನ ಧಾರೆ ಸುರಿಯಿತು. ವಾಯುನಂದನನ ಕರ್ತವ್ಯ ನಿಷ್ಠೆಯನ್ನು ನೋಡಿ ದಾಶರಥಿಯು ಮೂಕನಾದನು. ಆದರೆ ಆಂತರ್ಯದಲ್ಲಿ ಮತ್ತೊಂದು ಚಿಂತೆ ಮೂಡಿತು.